ಪಾಂಡವಪುರ ಪುರಸಭೆ ಆಡಳಿತದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗುತ್ತಿದೆ. ಸಾರ್ವಜನಿಕರ ಕೆಲಸಗಳು ಸಾಕಷ್ಟು ವಿಳಂಬವಾಗುತ್ತಿದೆ. ಪುರಸಭೆ ಕಚೇರಿಗೆ ಸಾರ್ವಜನಿಕರು ಬಂದಾಗ ಇಲ್ಲಸಲ್ಲದ ಸಬೂಬು ಹೇಳಿ ವಿನಾಕಾರಣ ಕಿರುಕುಳ ಕೊಟ್ಟು ಬೆದರಿಕೆ ತಂತ್ರ ಉಪಯೋಗಿಸಿ ಲಂಚ ಪಡೆಯುತ್ತಿರುವ ಸಾಕ್ಷಿ ನಮ್ಮ ಬಳಿ ಇದೆ. ಸರ್ಕಾರಿ ಆಸ್ತಿ ಕಾಪಾಡುವಲ್ಲಿ ಸಂಪೂರ್ಣ ವಿಫಲಗೊಂಡಿದೆ. ಆದ್ದರಿಂದ ಇದೇ ಸೆಪ್ಟೆಂಬರ್ ಹನ್ನೊಂದರಂದು ಗುರುವಾರ ಪುರಸಭೆ ಮಾಜಿ ಅಧ್ಯಕ್ಷರು, ಮಾಜಿ ಸದಸ್ಯರು, ಹೋರಾಟಗಾರರು ಹಾಗೂ ಸಾರ್ವಜನಿಕರ ನೇತೃತ್ವದಲ್ಲಿ ನಮ್ಮ ಹಕ್ಕು ನಮ್ಮ ಪುರಸಭೆ ಎಂಬ ಘೋಷಣೆಯೊಂದಿಗೆ ಪಾಂಡವಪುರ ಪಟ್ಟಣದಲ್ಲಿ ಮೆರವಣಿಗೆ ನಡೆಸಿ ಪುರಸಭೆ ಕಚೇರಿಗೆ ಮುತ್ತಿಗೆಹಾಕಿ ವಿನೂತನವಾಗಿ ಪ್ರತಿಭಟಿಸಿ ಸ್ಥಳದಲ್ಲೇ ಅಡುಗೆ ಸಿದ್ಧಪಡಿಸಿ ಸಾಮೂಹಿಕ ಭೋಜನ ಮಾಡುವ ಮೂಲಕ ಹೋರಾಟ ನಡೆಸುತ್ತಿದ್ದೇವೆ. ಭ್ರಷ್ಟ ಮುಖ್ಯಾಧಿಕಾರಿಯವರು ಸಾರ್ವಜನಿಕರಿಂದ ಲಂಚ ಪಡೆದಿರುವ ಹಾಗೂ ಬೇಡಿಕೆ ಇಟ್ಟಿರುವ ಸಾಕಷ್ಟು ಸಾಕ್ಷಿ ನಮ್ಮ ಬಳಿ ಸಮಿತಿ ಬಳಿ ಇದೆ. ಮತ್ತಷ್ಟು ಸಾರ್ವಜನಿಕರು ಲಂಚತನದ ಬಗ್ಗೆ ಮಾಹಿತಿ ಇದ್ದರೆ ನಮಗೆ ಕೊಡಬಹುದು ಅಥವಾ ಹೋರಾಟ ಮಾಡುವ ಸ್ಥಳಕ್ಕೆ ಆಗಮಿಸಿ ಸಾಕ್ಷಿ ನೀಡಬಹುದು. ಭ್ರಷ್ಟಾಚಾರಕ್ಕೆ ತಕ್ಕ ಪಾಠ ಕಲಿಸುವವರೆಗೂ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ನಮ್ಮ ಹಕ್ಕು ನಮ್ಮ ಪುರಸಭೆ ಸಮಿತಿಯ ಮುಖ್ಯಸ್ಥರಾದ ಹೋರಾಟಗಾರರಾದ ಎಚ್ ಎನ್ ಮಂಜುನಾಥ್ ಹಾಗೂ ಪುರಸಭೆ ಮಾಜಿ ಅಧ್ಯಕ್ಷರಾದಂಥ ಪಿ ಎಸ್ ಜಗದೀಶ್ ಸಭೆಯಲ್ಲಿ ತಿಳಿಸಿದ್ದಾರೆ. ಸಭೆಯಲ್ಲಿ ಹಿರೇಮರಳಿ ಗ್ರಾಮದ ದೊರೆಸ್ವಾಮಿ, ಚಂದ್ರಶೇಖರ್, ಅನಿಲ್, ಯಜಮಾನ್ ಸ್ವಾಮಿಗೌಡ, ಹಿರೇಗೌಡ, ಬಸವಣ್ಣ, ವಿಶ್ವೇಶ್ವರ, ಮಧು ಸೇರಿದಂತೆ ಅನೇಕ ಹೋರಾಟಗಾರರು ಪಾಲ್ಗೊಂಡಿದ್ದರು.
ಸತ್ಯಪರ ಹೋರಾಟಕ್ಕೆ ಆತ್ಮೀಯ ಪುರಸಭೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಂದ ಪುರಸಭೆಯಲ್ಲಿ ನಡೀತಾ ಇರ್ತಕ್ಕಂಥ ದುರಾಡಳಿತ ವ್ಯವಸ್ಥೆ ಬಗ್ಗೆ ನಮಗೆ ಮನವಿ ಬಂದಿದೆ. ಅದರಿಂದ ನಾವು ನಾವೆಲ್ಲ ಸೇರಿ ಇವತ್ತೊಂದು ದಿನ ಪುರಸ ಅಳಿಸಿ ಪುರಸಭೆ ಉಳಿಸಿ, ನಮ್ಮ ಹಕ್ಕು ನಮ್ಮ ಪುರಸಭೆ ಅಂತಕ್ಕಂಥ ಒಂದು ಸ್ಲೋಗನ್ ಇಟ್ಕೊಂಡು ಹೋರಾಟನ ಮಾಡೋದಕ್ಕೆ ತೀರ್ಮಾನ ತಗೊಂಡಿದ್ದೀವಿ. ಬರೋ ಗುರುವಾರ ನಾಳೆ ಎಂಟು ದಿನಕ್ಕೆ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ಪಾಂಡವಪುರ ಪೈಲಟ್ ಸರ್ಕಲಿಂದ ಮೆರವಣಿಗೆ ಹೊರಟು ಪಾದಯಾತ್ರೆ ಹೊರಟು ಪುರಸಭೆಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಮಾಡ್ತೀವಿ. ಅಲ್ಲಿ ಸಾರ್ವಜನಿಕರಿಂದ ಏನೇನು ಸಾರ್ವಜನಿಕರು ಕೊಡ್ತಾ ಇರ್ತಕ್ಕಂಥ ಕಿರುಕುಳ, ಬೆದರಿಕೆ ತಂತ್ರ, ಮತ್ತು ಏನು ಈ ಲಂಚಗುಳಿತನ, ಇವೆಲ್ಲ ವಿಷಯವನ್ನು ಒಳಗೊಂಡಂತೆ ಹೋರಾಟನ ಅವತ್ತೊಂದು ದಿನ ಮಾಡ್ತಾಯಿದ್ವಿ. ಈ ಕಾರ್ಯಕ್ರಮಕ್ಕೆ ಈ ನಮ್ಮ ಪುರಸಭೆಯಲ್ಲಿರ್ತಕ್ಕಂಥ ಎಲ್ಲ ಒಂದು ಮೊದಲಿಂದ ಸಹ ಈ ಪುರಸಭೆನ ಉಳಿಸ್ಕೊಂಡು ಹೋರಾಟ ಮಾಡ್ಕೊಬಂದಂಥ ಎಲ್ಲ ಹೋರಾಟಗಾರರಿರ್ಬೋದು, ಪುರಪಿತೃಗಳು, ಮಾಜಿ ಪುರಪಿತೃಗಳಿರ್ಬೋದು, ಮತ್ತು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ. ಸರ್, ಈಗ ನಮ್ಮ ಮಾಜಿ ಪುರಸಭಾ ಅಧ್ಯಕ್ಷರು ಜಗಣ್ಣ ಇದ್ದಾರೆ, ನಾನಿದ್ದೀನಿ, ಮತ್ತು ನಮ್ಮ ಇಲ್ಲಿ ಇಲ್ಲಿರ್ತಕ್ಕಂಥವ್ರು ನಮ್ಮ ಪ್ರಮುಖರು ನಮ್ಮ ಇವರು ಪುರಸಭೆಗೆ ನಿಂತು ಸ್ಪರ್ಧೆ ಮಾಡಿದಂಥ ಮಧುರವರೇ, ಈ ಮೂರು ಜನಕ್ಕೆ ಮೂರ್ನಾಲ್ಕು ಜನಕ್ಕೆ ನಮ್ಮ ಯಾರಿಗೆ ಆದರೂ ಪುರಸಭೆಯಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಅವ್ರು ರೈಟಿಂಗ್ ಮುಖೇನ ಕೊಟ್ಟರೆ ಅವತ್ತೊಂದು ದಿನ ಅವತ್ತು ಅವತ್ತು ಚರ್ಚೆಗೆ ಅವತ್ತು ಎಷ್ಟೋ ಥರ ಆಗಲಿ ಅವತ್ತು ಹೋರಾಟ ಅವತ್ತು ಅದು ಹೋರಾಟ ಚರ್ಚೆಗೆ ಇಟ್ಕೋತೀವಿ ಅದನ್ನ.
ಒಂದಷ್ಟು ಏನಾದ್ರು ದಾಖಲಾತಿ ಸಿಕ್ಕಿದೆ ಸರ್ ನಿಮ್ಮ ಹೋರಾಟಕ್ಕೆ? ಮೂಲ
ಈಗಾಗಲೇ ದಾಖಲಾತಿ ಕಲೆಕ್ಟ್ ಮಾಡಿದ್ದೀವಿ. ಅದೆಲ್ಲ ಇನ್ನು ಇನ್ನೊಂದು ವಾರದೊಳಗೆ ಪೂರ ಪೂರ ಇನ್ನು ಸೆಟ್ ಮಾಡ್ತೀವಿ.
ಸರ್, ಈಗ ಪುರಸಭೆಯಲ್ಲಿ ಇಪ್ಪತ್ತ್ಮೂರು ಜನ ವಾರ್ಡ್ ಸದಸ್ಯರು ಇದ್ದಾರೆ, ಜನಪ್ರತಿನಿಧಿಗಳಿದೆ, ಜನಗಳು ಇದ್ದಾರೆ. ಆದರೆ ನೀವು ಒಂದು ಹೋರಾಟ ಸಮಿತಿಯನ್ನು ಮಾಡ್ಕೊಂಡಿದ್ದಾರೆ, ಯಾಕೆ ನಿಷ್ಕ್ರಿಯರಾಗಿದ್ದಾರಾ ಪುರಸಭೆ ಸದಸ್ಯರು ಅಥವಾ ಆಡಳಿತ ಅಂತ?
ಈಗ ಪುರಸಭೆಯಲ್ಲಿ ಏನಾಗೈತೆ ಅಂತಂದರೆ, ಇದುವರೆಗೂ ಪುರಸಭೆಯಲ್ಲಿ ಹೋರಾಟ ಅನ್ನುವಂಥದ್ದು ಸುಮಾರು ವರ್ಷಗಳೇ ಆಗೋಗೈತೆ. ಈಗ ಮಾ ನಾಳೆ ಮಾ ನಾಳೆ ಎಂಟು ದಿನದಲ್ಲಿ ಮಾಡ್ತಕ್ಕಂಥ ಹೋರಾಟದಲ್ಲಿ ಯಾರು ನಮಗೆ ಸಹಕಾರ ಮಾಡ್ತಾರೆ, ಯಾರು ನ್ಯಾಯಯುತವಾದ ವಿಚಾರ ಮಾತಾಡ್ತಾರೆ, ಅವರೆಲ್ಲ ನಮ್ಮಂತೆ ಅಂತ, ಅವರು ಪುರಸಭಾ ಸದಸ್ಯರುಗಳು ನಮ್ಮಂತೆ ಅಂತ ತಿಳಿತೀವಿ. ಅವತ್ತು ಯಾರು ನಮ್ಮ ನ್ಯಾಯದ ಪರ ವಿಚಾರಕ್ಕೆ ಬರೋದಿಲ್ಲ ಅಂತಂದರೆ ಎಲ್ಲರೂ ಈ ದುರಾಡಳಿತಕ್ಕೆ ಭಾಗಿಯಾಗೋರು ಅಂತ ತೀರ್ಮಾನ ತಗೋತಾರೆ.
ಅಂದರೆ ವಿರೋಧ ಪಕ್ಷ ಇಲ್ಲ ಅಂತನಾ ಸರ್ ಅದು ಪುರಸಭೆಯಲ್ಲಿ?
ಅದು ನಾಳೆ ಮ ಎಂಟು ದಿನಕ್ಕೆ ತೀರ್ಮಾನ ಆಗುತ್ತೆ ಸರ್.
ಮೀಟಿಂಗು ನಡೆಯೋದಕ್ಕಿಷ್ಟೇ. ಈ ಹಿಂದೆ ಎಲ್ಲ ಇದ್ದಂಥ ಏನು ಪುರಸಭೆಯ ಅಧಿಕಾರಿಗಳು ಇಲ್ಲಿಯವರೆಗೂ ನಮಗೆ ಏನು ಸರ್ಕಾರದಿಂದ ನಮ್ಮ ಪುರಸಭೆಗೆ ಸಂಬಂಧಪಟ್ಟಂಥ ಆಸ್ತಿನ ಉಳಿಸೋ ಇದರ ನಿಟ್ಟಿನಲ್ಲಿ ಅವರು ಎಡವಿದ್ದಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಕೆಲವು ಅನುಭವ ಕೌನ್ಸಿಲರ್ಗಳಿದ್ದಾರೆ, ಮಾಜಿ ಅಧ್ಯಕ್ಷರುಗಳಿದ್ದಾರೆ, ಅವರು ಚುನಾಯಿತ ಪ್ರತಿನಿಧಿಗಳಾಗಿ ಈಗ ಅಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಅವರಿಂದನೂ ಇದುವರೆಗೂ ನಮಗೆ ಸಾರ್ವಜನಿಕವಾಗಿ ಯಾವುದೇ ನಮ್ಮ ಆಸ್ತಿ ಉಳಿಸ್ಕೊಳ್ಳೋ ದಿಕ್ಕಿನಲ್ಲಿ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನ ನಾನು ಕೊಡ್ತೀನಿ. ಈ ಹಿಂದೆಯೇ ಹೈಕೋರ್ಟ್ನಲ್ಲಿ ನಮ್ಮ ಪುರಸಭೆ ಹಂಗಾಗಿದೆ ಆಸ್ತಿ, ಆದರೂ ಅದು ಈಗ ಪಟ್ಟಭದ್ರ ಹಿತಾಸಕ್ತಿಗಳ ಕೈಲೇ ಇನ್ನೂ ಇದೆ. ನಾವು ಚೀಫ್ ಆಫೀಸರ್ನ ಕೇಳಕ್ಕೆ ಹೋದಾಗ ಅವರು ಉದ್ಘಾಟನದಿಂದ ಇದು ಹಾಗಾಗಿದೆ ಹೀಗಾಗಿದೆ ಅಂತ ಸಬು ಬೀಳ್ತಾವ್ರೆ. ಮತ್ತು ನನಗೇ ಕೇಳ್ತಾರೆ, ನಾನೊಬ್ಬ ಮಾಜಿ ಅಧ್ಯಕ್ಷ, ನನಗೆ ನೀವು ಅದ್ರದ್ದು ಏನಾದರೂ ಒಂದು ಕಾಪಿ ಇದ್ರೆ ಕೊಡಿ ಹೈಕೋರ್ಟಲ್ಲಿರೋದು ಅಂತಾರೆ. ಒಂದೇ ನಾನು ನಿಮ್ಗೆ ಕೇಳೋದಿಷ್ಟೇ, ಚೀಫ್ ಆಫೀಸರ್ಗೆ ಸಂಬಳ ಕೊಡುವಂಥದ್ದು ಸರ್ಕಾರ, ಚೀಫ್ ಆಫೀಸರು ಆಸ್ತಿ ಕಾಯಬೇಕು. ಅವ್ರೇನು ಹೇಳ್ತಾರೆ, ನನ್ನ ನನ್ನನ್ನೇ ಕೇಳ್ತಾರೆ. ಅವರು ಇದುವರೆಗೂ ಲಾಯರ್ಗೆ ಅಂತ ಎಷ್ಟು ಹಣನ ವ್ಯಯ ಮಾಡಿದ್ದಾರೆ ನಮ್ಮ ಪುರಸಭೆ ಆಸ್ತಿ ಉಳಿಸ್ಬೇಕು ಅನ್ನೋ ಇದರಲ್ಲಿ ಅವ್ರಿಗೆ ಗೊತ್ತು. ಅವರು ಅಂಥದ್ರಲ್ಲಿ ಲಾಯರ್ ಹತ್ರ ತೆಗೆದು ತರಿಸಿ ತೆಗೆಸ್ಕೋಬೇಕು. ನನ್ನನ್ನು ಕೇಳ್ತಾರೆ. ಇವೆಲ್ಲ ಏನೋ ಇದ್ರ ಹಿಂದೆ ಒಂದು ಷಡ್ಯಂತ್ರ ಇದೆ. ಆ ಆಸ್ತಿ ಕೋಟ್ಯಾಂತರ ರೂಪಾಯಿ ಆಗುತ್ತೆ, ಲೆಕ್ಕ ಇಲ್ಲದೆ ಇರೋಷ್ಟು. ಅದೇನಾದರೂ ನಮ್ಮ ಪುರಸಭೆಗೆ ಬಂದದ್ದಾದಲ್ಲಿ ಆ ಆಸ್ತಿಯಿಂದ ಸಾರ್ವಜನಿಕವಾಗಿ ಎಲ್ರಿಗೂ ಉಪಯೋಗ ಆಗುತ್ತೆ, ಮತ್ತು ಸಾರ್ವಜನಿಕವಾಗಿ ನಮ್ಮ ಪುರಸಭೆಗೆ ಆದಾಯ ಹೆಚ್ಚುತ್ತೆ. ಅದರಲ್ಲಿ ಬರುವಂಥದ್ರಲ್ಲಿ ಪುರಸಭೆ ಕಾರ್ಮಿಕರಿಗೆ, ಟೆಂಪ್ರವರಿ ಕಾರ್ಮಿಕರಿಗೆ ಹಣನ ನಾವೇ ಸ್ವಂತ ಪೇ ಮಾಡ್ಬೋದು. ಈಗ ನಾವು ನೋಡಿದ್ದೀವಿ, ಮೈಸೂರು, ಬೆಂಗಳೂರು ಮಹಾನಗರ ಪಾಲಿಕೆಗಳಲ್ಲಿ ಆ ಬರೋ ಆದಾಯದಿಂದನೇ ಅವರು ಪುರಸಭೆ ನಡೆಸ್ತಾರೆ, ನಗರಸಭೆ ನಡೆಸ್ತಾರೆ. ಎಲ್ಲೋ ಅನಿವಾರ್ಯವಿದ್ದಾಗ ಆ ಸರ್ಕಾರ ಮೊರೆ ಹೋಯ್ತಾರೆ. ನಾವು ಅಷ್ಟೇ, ಎನಿ ಎಲ್ಲ ಟೈಮ್ನಲ್ಲೂ ನಾವು ಸರ್ಕಾರ ಮೊರೆ ಹೋಗೋದು ತಪ್ಪಬೇಕು ಅಂದರೆ ಅವನ್ನೆಲ್ಲ ಇದು ಮಾಡಬೇಕು. ಆಮೇಲೆ ಇತ್ತೀಚೆಗೆ ದುರಾಡಳಿತ, ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇದೆ. ಇದುವರೆಗೂ ಒಂದು ಟೈಮ್ನಲ್ಲಿ ಕೆಂಪೇಗೌಡರು ಪುಟ್ಟಣ್ಣಯ್ಯವ್ರು ಹಂಚಿರೋದು ಬಿಟ್ಟರೆ ಸೈಟ ಪಾಂಡವಪುರದಲ್ಲಿ ಒಬ್ರಿಗೂ ನಾಗರಿಕ ನಿರ್ಗತಿಕರಿಗೆ ಒಬ್ಬರೂ ಸೈಟ್ ಹಂಚಿಲ್ಲ ಇದುವರೆಗೂ. ಆದರೆ ಇವತ್ತುವರೆಗೂ ಪಾಂಡವಪುರದಲ್ಲಿ ಒಂದು ಸುಮಾರು ಒಂದು ಇಪ್ಪತ್ತು ಹದಿನೈದು ಎಕರೆಯಷ್ಟು ಜಮೀನುಗಳಿದೆ. ಅದನ್ನು ಅದ್ರ ಬಗ್ಗೆ ಯಾವುದೇ ಪುರಸಭೆ ಸದಸ್ಯರಾಗ್ಬೋದು, ಪುರಸಭೆ ಅಧಿಕಾರಿಗಳಾಗ್ಬೋದು ಗಮನ ಹರಿಸಿ ಸರ್ಕಾರಕ್ಕೆ ಗಮನಕ್ಕೆ ತಂದು ಅದನ್ನು ನಾಗರಿಕ ಹಂಚಿಕೆ ಆಗೋಂಗೆ ಮಾಡಿಲ್ಲ. ಇದೆಲ್ಲರ ವಿರುದ್ಧವಾಗಿ ಮತ್ತು ಲಂಚ ತುಂಬ ತಾಂಡವವಾಡ್ತಿದೆ. ಎಲ್ಲ ಸ ಸಣ್ಣವರಿಂದ ಹಿಡಿದು ಮೇಲ್ಗಲ್ ತನಕನೂ ಲಂಚ ತಾಂಡವಾಡ್ತಾ ಇದೆ. ಬಡವ್ರಿಗೆ ನ್ಯಾಯ ಇಲ್ಲ, ನಾಗರಿಕರಿಗೆ ನ್ಯಾಯ ಇಲ್ಲ. ಇದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಿದ್ದೀವಿ. ಮುಂದಿನ ಗುರುವಾರ ನಾವು ಅದಕ್ಕೆ ರೂಪುರೇಷ ಈಗಾಗಲೇ ಹಾಕ್ಕೊಂಡಿದ್ದೀವಿ. ಸಂಬಂಧಪಟ್ಟಂಥ ದಾಖಲೆಗಳಿವೆ, ದಾಖಲೆಗಳು ಮಡಿಕೊಂಡು ನಾವು ಅವತ್ತೊಂದು ದಿನ ಹೋರಾಟ ಮಾಡ್ತೀವಿ.